Hello everyone, welcome back to my daily cooking vlogs. ಇವತ್ತು ಒಂದು ಸಿಂಪಲ್ ಪ್ರೋಟೀನ್ ರಿಚ್ ಆಗಿರೋವಂಥ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಬೆಳಗಿನ ಟಿಫನ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನದಲ್ಲೂ ತುಂಬ ವೆರೈಟಿ ಚಿತ್ರಾನ್ನ ಇದೆ. ಇವತ್ತು ನಾನು ಕ್ಯಾಪ್ಸಿಕಮ್ನ ಉಪಯೋಗಿಸ್ಕೊಂಡು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದೆ. ಬೆಳಗ್ಗೆ ಮಾಡಿದಂಥ ತಿಂಡಿ ಮಧ್ಯಾಹ್ನಕ್ಕೂ ಇಷ್ಟು ಉಳಿದಿತ್ತು. ಮತ್ತು ಏನು ಸಾಂಬಾರಾಗಿರ್ಬೋದು ಅಥವಾ ಬೇರೆ ಏನು ಪ್ರಿಪೇರ್ ಮಾಡೋದು ಬೇಡ, ಇದಕ್ಕೇ ಒಂದು ಜೊತೆಗೆ ಒಳ್ಳೆ ಕಾಂಬಿನೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಚಿತ್ರಾನ್ನಕ್ಕೆ ಒಳ್ಳೆ ಕಾಂಬಿನೇಷನ್ ಏನು? ಮೊಸರನ್ನ. ಚಿತ್ರಾನ್ನ ಮೊಸರನ್ನ ಒಳ್ಳೆ ಜೋಡಿ ಅಲ್ವಾ? ನಿಮಗೂ ಹಾಗೆ ಅನಿಸುತ್ತಾ? ಚಿತ್ರಾನ್ನದ ಜೊತೆ ಮೊಸರನ್ನ ಇಲ್ಲದೆ ಹೋದ್ರೂ ಮೊಸರು ಮಾತ್ರ ಇರಬೇಕು ನನಗಂತೂ. ಸೊ ಮತ್ತೆ ಅನ್ನದಲ್ಲಿ ಮೊಸರನ್ನ ಮಾಡೋದು ಬೇಡ ಅಂತ ಅಂದ್ಕೊಂಡು ಇವತ್ತು ಅವಲಕ್ಕಿನ ಉಪಯೋಗಿಸ್ಕೊಂಡು ಮೊಸರು ಅವಲಕ್ಕಿ ಮಾಡ್ತಾಯಿದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ ಆ್ಯಂಡ್ ಇದು ಸಖತ್ ಪ್ರೋಟೀನ್ ರಿಚ್. ಅವಲಕ್ಕಿ ಗೊತ್ತಲ್ವಾ, ಎಷ್ಟು ಸಖತ್ ಪ್ರೋಟೀನ್ ರಿಚ್ ಇರುತ್ತೆ. ಆ್ಯಂಡ್ ಬ್ರೇಕ್ಫಾಸ್ಟ್ಗೂ ಸಹ ಮಾಡ್ಬೋದು ಇದನ್ನು ಕಾಂಬಿನೇಷನ್ ಆಗಿ. ನಾನಿಲ್ಲಿ ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ. ಒಂದು 3 ಹಿಡಿ ಆಗುವಷ್ಟು ಮಾತ್ರ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಇದೇನೇ ಸ್ವಲ್ಪ ಅರಳದ ಮೇಲೆ ಜಾಸ್ತಿ ಆಗುತ್ತೆ. ಮಧ್ಯಾಹ್ನಕ್ಕೆ ಇಬ್ರಿಗಾಗುವಷ್ಟು ಮಾತ್ರ, ಮಿಕ್ಕಿದ್ರೆ ಬೇಕಾದ್ರೆ ಫ್ರಿಜ್ನಲ್ಲಿ ಇಟ್ಕೊಂಡು ರಾತ್ರಿಗೂ ಸಹ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಯಾಕೆಂದರೆ ನನ್ನ ಮಗ ಮೊಸರನ್ನ ಅಥವಾ ಮೊಸರು ಹಾಕಿರೋದು ಯಾವುದನ್ನು ತಿನ್ನಲ್ಲ. ನಾನು ಮತ್ತು ಪ್ರದೀಪ್ ಇಬ್ಬರೇ ತಿನ್ನಬೇಕು ಇದನ್ನು. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನಲ್ಲೇ ಮಾಡ್ತಾಯಿದ್ದೀನಿ. ಈ ಅವಲಕ್ಕಿನ ಜಸ್ಟ್ ವಾಶ್ ಮಾಡಿಟ್ಕೊಂಡ್ರೆ ಆಯಿತು, ನೀರಿನಲ್ಲಿ ನೆನೆಸೋ ಅವಶ್ಯಕತೆ ಇಲ್ಲ. ವಾಶ್ ಮಾಡಿರೋಂಥ ಅವಲಕ್ಕಿಗೆ ನಾನು ಒಂದು ಲೋಟ ಆಗುವಷ್ಟು ಹಾಲನ್ನು ಹಾಕಿ ಇಟ್ಟಿದ್ದೀನಿ. ಅದೊಂದು ಸ್ವಲ್ಪ ಹೊತ್ತು ನೆನೆಯೋ ಅಷ್ಟರಲ್ಲಿ ಈ ಕಡೆ ಅದಕ್ಕೆ ಬೇಕಾಗಿರೋವಂಥ ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ತರಕಾರಿ ಅಂದರೆ ತುಂಬ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೋಬೇಕು. ಹಾಗೆಯೇ ಹಸಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಗ್ಗರಣೆಗೆ ನಾನು ಒಣ ಹಸಿಮೆಣಸಿನ್ಕಾಯಿ ಹಾಕ್ತೀನಿ, ಹಾಗಾಗಿ ಇಲ್ಲಿ ಸೇರಿಸ್ತಾ ಇಲ್ಲ. ಕ್ಯಾರೆಟ್ ತುರಿ ಆಪ್ಷನಲ್ಲು, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸೊ ನಾನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಣ ದ್ರಾಕ್ಷಿ ಒಂದು ಹಿಡಿ ಆಗುವಷ್ಟು ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆ ಮಾಡೋದಕ್ಕೆ ಈಗ ಒಂದು ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಬಿಸಿ ಆಗ್ತಾಯಿದೆ ಹಾಗೆಯೇ ಕಡಲೆಬೇಳೆ ಮತ್ತು ಗೋಡಂಬಿನ ಸ್ವಲ್ಪ ಹಾಫ್ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಹಾಫ್ ಫ್ರೈ ಆಗ್ತಿದ್ದ ಹಾಗೆಯೇ ಒಂದೊಂದು ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಜೀರಿಗೆನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಮೊದಲೇ ಸಾಸಿವೆ ಎಲ್ಲ ಹಾಕಿದ್ರೆ ಕಡಲೆಬೇಳೆ ಸ್ವಲ್ಪ ಫ್ರೈ ಆಗೋ ತನಕ ಸಾಸಿವೆ ಎಲ್ಲ ಚಿಟ್ಗುಟ್ಟಿ ಹೊರಗಡೆ ಎಲ್ಲ ಹಾರಿಬಿಟ್ಟಿರುತ್ತೆ. ಹಾಗಾಗಿ ನಾನು ಕೊನೆಯಲ್ಲಿ ಹಾಕ್ತೀನಿ. ಅದೆಲ್ಲ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದಂಥ ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಗ್ಗರಣೆ ತಣ್ಣಗಾದ ನಂತರ ಈ ಮಿಶ್ರಣಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇಂಥದ್ದೇ ತರಕಾರಿಗಳು ಹಾಕಬೇಕು ಅಂತ ಇಲ್ಲ. ನಾನು ಕ್ಯಾರೆಟ್ ಹಾಕಿದ್ದೀನಿ ಅಲ್ವಾ, ಬೇಕಿದ್ರೆ ಸೌತೆಕಾಯಿ ಹಾಕ್ಕೋಬೋದು, ಕ್ಯಾಪ್ಸಿಕಮ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಹಾಗೆಯೇ ಫ್ರೂಟ್ಸಲ್ಲಿ ನೀವು ಪೊಮೊಗ್ರನೇಟ್ನ ಯೂಸ್ ಮಾಡ್ಬೋದು. ದ್ರಾಕ್ಷಿ ಇದ್ದರೆ ಗ್ರೀನ್ ದ್ರಾಕ್ಷಿನೂ ಸಹ ನೀವು ಸೀಸನ್ ಇದ್ದಾಗ ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಒಂದು ಅರ್ಧ ಲೀಟರ್ ಆಗುವಷ್ಟು ಮನೆಯಲ್ಲೇ ಮಾಡಿರೋವಂಥ ಗಟ್ಟಿ ಮೊಸರನ್ನ ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮೊದಲಿಗೆ ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ಳಿ, ಯಾಕೆಂದರೆ ಅವಲಕ್ಕಿ ಅರಳಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ಇದು ಚೆನ್ನಾಗಿ ಬರಲ್ಲ. ಸ್ವಲ್ಪ ರಸ ರಸ ಥರ ಇರಬೇಕು ಅದರಲ್ಲಿ ಮೊಸರು ಹಾಗೆ ಹಾಲು ಎಲ್ಲ ಮಿಕ್ಸ್ ಮಾಡಿರೋದು.
ಹಾಗೆಯೇ ಕಂಪ್ಲೀಟಾಗಿ ಮೊಸರಲ್ಲೂ ಅಷ್ಟಾಗಿ ಚೆನ್ನಾಗಿ ಬರಲ್ಲ, ಸ್ವಲ್ಪ ಹಾಲನ್ನು ಸಹ ಹಾಕಬೇಕು ಇದಕ್ಕೆ. ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ತುಂಬ ಹುಳಿ ಇದ್ರೂ ತಿನ್ನೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕಿ ನೋಡಿ ಎಷ್ಟು ತೆಳುವಾಗಿ ಕಲಸಿ ಇಟ್ಟಿದ್ದೀನಿ. ಇದನ್ನು ಒಂದು 10 ನಿಮಿಷ ಹಾಗೇ ನೆನಿಲಿಕ್ಕೆ ಬಿಡ್ತೀನಿ ನಾನು. 10 ನಿಮಿಷ ಆದ ನಂತರ ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿದ್ದಕ್ಕೂ ಇವಾಗೂ ಸ್ವಲ್ಪ ಗಟ್ಟಿಯಾಗಿದೆ, ತುಂಬಾ ಗಟ್ಟಿಯಾಗಿಲ್ಲ, ಪರ್ಫೆಕ್ಟಾಗಿ ನಾವು ಸರ್ವ್ ಮಾಡಬೇಕಾದ್ರೆ ಯಾವ ಹದದಲ್ಲಿರಬೇಕೋ ಆ ಹದದಲ್ಲಿ ಕರೆಕ್ಟಾಗಿ ಬಂದಿದೆ. ಇವಾಗ ಮೊಸರನ್ನನ ಅನ್ನದಲ್ಲೇ ಮಾಡಬೇಕು ಅಂತ ಇಲ್ಲ, ಮೊಸರು ಅವಲಕ್ಕಿನೂ ಮಾಡ್ಬೋದು. ಹಾಗೆಯೇ ಸೇಮ್ ಮೆಥಡು ಶಾವಿಗೆನ ಉಪಯೋಗಿಸ್ಕೊಂಡು ಮೊಸರು ಶಾವಿಗೆನೂ ಸಹ ಮಾಡ್ತೀನಿ ನಾನು, ಅದೂ ಸಹ ಸಖತ್ತಾಗಿರುತ್ತೆ ಟೇಸ್ಟು. ಅಂದರೆ ಶಾವಿಗೆನ ಬೇಯಿಸ್ಕೊಂಡು ನಾವು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀವೋ ಅದೇ ರೀತಿ ಶಾವಿಗೆನ ಬೇಯಿಸ್ಕೊಂಡು ಈಗ ನಾನು ಅವಲಕ್ಕಿ ಮೊಸರು ಇದಕ್ಕೆ ನಾನು ಏನೇನು ಹಾಕ್ತೆ ಅದೇ ಸೇಮ್ ಅದಕ್ಕೂ ಸಹ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು ಅಷ್ಟೇ. ಅವಲಕ್ಕಿ ನೋಡಿ ಚೆನ್ನಾಗಿ ಸಾಫ್ಟಾಗಿದೆ, ಹಾಗಾಗಿ ಮೊದಲೇ ನೆನೆಸ್ಲಿಕ್ಕೆ ಹೋಗಬಾರ್ದು. ಹಾಲು ಹಾಗೆ ಮೊಸರಿನಲ್ಲೇ ಅದು ಚೆನ್ನಾಗಿ ನೆನೆಯುತ್ತೆ. ನೀವು ಸಹ ಟ್ರೈ ಮಾಡಿ. ಬೆಳಗಿನ ಟಿಫನ್ ಕಾಂಬಿನೇಷನ್ಗೂ ಮಾಡ್ಕೋಬೋದು ಚಿತ್ರಾನ್ನದ ಜೊತೆಗೆ. ಹಾಗೆ ಇಲ್ಲಾಂದರೆ ಅವಲಕ್ಕಿ ಚಿತ್ರಾನ್ನ ಏನಾದರೂ ಮಾಡಿದರೆ ಅದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇದ್ರ ಮುಂದೆ ನನಗಂತೂ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಇದ್ರ ಟೇಸ್ಟ್ ಮುಂದೆ ಚಿತ್ರಾನ್ನನೇ ಟೇಸ್ಟ್ಲೆಸ್ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ರುಚಿಯಾಗಿತ್ತು. ನೀವು ಟ್ರೈ ಮಾಡಿ.